ನಮಸ್ತೆ, MTV news Kannada ವಾಹಿನಿಗೆ ಸ್ವಾಗತ. ಬೆಳಗಾವಿ ಜಿಲ್ಲೆಯ ಸೂಳೆಭಾವಿ ನಗರದ ಉರ್ದು ಶಾಲೆಯಲ್ಲಿ 79ನೇ ಸ್ವಾತಂತ್ರ್ಯ ದಿನಾಚರಣೆ ನಿಮಿತ್ತವಾಗಿ ಧ್ವಜಾರೋಹಣ ಕಾರ್ಯಕ್ರಮ ಅದ್ದೂರಿಯಾಗಿ ನೆರವೇರಿದೆ. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಎಜೆ ಕನ್ನಡ ವಾಹಿನಿಯ ಸಂಪಾದಕರು ಆದ ಅನ್ವರ್ ಕೆ ಜಮಾದರ್ ಆಗಮಿಸಿ ಧ್ವಜಾರೋಹಣ ನೆರವೇರಿಸಿದರು. ವೇದಿಕೆ ಮೇಲೆ ಎಸ್ಡಿಎಂಸಿ ಮಾಜಿ ಅಧ್ಯಕ್ಷ ದಸ್ತಗೀರ್ ಜಮಾದರ್, ಮೆಹಬೂಬ್ ಮುಜಾವರ್, ಮೈನು ನದಾಫ್, ಮೆಹಬೂಬ್ ಆಗಾ, ತೌಸೀಫ್ ಮುಜಾವರ್, ತಾಬುದ್ದೀನ್ ನದಾಫ್, ಸಲೀಂ ನದಾಫ್, ಇಸ್ಮಾಯಿಲ್ ತಿಗಡಿ, ಅಶ್ರಫ ಜಮಾದರ್, ನಾಸಿರ್ ಮನಿಯಾರ್, ಕಲಂದರ ನದಾಫ, ಹಸನ್ ಅತ್ತಾರ್ ಸೇರಿ ಇನ್ನೂ ಅನೇಕರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಮುದ್ದು ವಿದ್ಯಾರ್ಥಿಗಳು ವೇದಿಕೆ ಮೇಲೆ ದೇಶಭಕ್ತಿ ಗೀತೆಗೆ ನೃತ್ಯ ಪ್ರದರ್ಶನ ನೀಡಿ ಮನಸೆಳೆದಿದ್ದಾರೆ.
الله الرحمن الرحيم. الحمد لله رب العالمين. الرحمن الرحيم. مالك يوم الدين. إياك نعبد وإياك نستعين. اهدنا الصراط المستقيم. صراط الذين أنعمت عليهم غير
पीछे हटो नहीं तो।